Waqf ಬೋರ್ಡ್ಗಳ ಪರಮಾಧಿಕಾರಕ್ಕೆ ಮೋದಿ ಸರ್ಕಾರ ಅಂಕುಶ ಹಾಕಿದೆ. ಹಿಂದಿನ ಯಾವ ಸರ್ಕಾರಗಳು ಕೂಡ ಮಾಡದ ಕೆಲಸವನ್ನ ಪೂರ್ಣ ಮಾಡಲಿಕ್ಕೆ ಇದೀಗ ಮೋದಿ ಸರ್ಕಾರ ಮುಂದಾಗಿದೆ. ಲೋಕಸಭಾ ಅಧಿವೇಶನದಲ್ಲಿ ವಕ್ಫ್ ಮಂಡಳಿಯನ್ನು ನಿಯಂತ್ರಿಸುವಂತಹ ತಿದ್ದುಪಡಿ ಕಾಯ್ದೆಯನ್ನ ಮೋದಿ ಸರ್ಕಾರ ಮಂಡಿಸಿದೆ. ಈ ಕಾಯ್ದೆ 40 ತಿದ್ದುಪಡಿಗಳೊಂದಿಗೆ ಮಸೂದೆಯು ಅಸ್ತಿತ್ವದಲ್ಲಿರುವಂತಹ ವಕ್ಫ್ ಕಾಯ್ದೆಯಲ್ಲಿನ ಹಲವಾರು ಷರತ್ತುಗಳನ್ನು ಹಿಂಪಡೆಯಲು ಪ್ರಸ್ತಾಪಿಸಿದೆ. ಸದನದಲ್ಲಿ ಕಿರಣ್ ರಿಜಿಜು ಊರಿಗೆ ಊರನ್ನೇ ವಕ್ಫ್ ಮಂಡಳಿ ನುಂಗಿದ್ರ ಬಗ್ಗೆ ಮಾತಾಡಿದ್ರು. ಹಾಗಾದ್ರೆ ವಕ್ಫ್ ಮಂಡಳಿ ಯಾರದಾದ್ರೂ ಭೂಮಿಯನ್ನ ಅವರಿಗೆ ಗೊತ್ತಿಲ್ಲದೆ ಅಥವಾ ತನ್ನಿಷ್ಟಕ್ಕೆ ಸ್ವಾಧೀನಪಡಿಸಿಕೊಳ್ಬಹುದಾ? ಕರ್ನಾಟಕದಲ್ಲಿ ವಕ್ಫ್ ಆಸ್ತಿ ಎಷ್ಟಿದೆ? ಕರ್ನಾಟಕ ರಾಜ್ಯಾದ್ಯಂತ ಇರುವಂತಹ ವಕ್ಫ್ ಸಂಸ್ಥೆಗಳು ಎಷ್ಟು? ನೋಡೋಣ. ವಕ್ಫ್ ಕಾಯ್ದೆಯನ್ನ ಮೊದಲು 1954ರಲ್ಲಿ ಸಂಸತ್ತು ಅಂಗೀಕರಿಸಿತು. ಅದರ ನಂತರ 1995ರಲ್ಲಿ ತಿದ್ದುಪಡಿಯನ್ನು ಮಾಡಲಾಯಿತು. ನಂತರ 2013ರಲ್ಲಿ ಮಾಡಿದಂತಹ ತಿದ್ದುಪಡಿಯು ವಕ್ಫ್ ಮಂಡಳಿಯ ಹಕ್ಕುಗಳನ್ನು ಮತ್ತಷ್ಟು ಬಲಪಡಿಸಿತು. ವಕ್ಫ್ ಮಂಡಳಿ ಯಾವುದೇ ಆಸ್ತಿಯನ್ನ ತನ್ನದು ಅಂತ ಘೋಷಿಸಬಹುದಾ? ಇನ್ನು ವಕ್ಫ್ ಮಂಡಳಿಗಳ ಕಾರ್ಯನಿರ್ವಹಣೆಯಲ್ಲಿ ಹೆಚ್ಚಿನ ಹೊಣೆಗಾರಿಕೆ ಮತ್ತು ಪಾರದರ್ಶಕತೆಯನ್ನು ಖಚಿತಪಡಿಸಿಕೊಳ್ಳಿಕ್ಕೆ ಮತ್ತು ಈ ಸಂಸ್ಥೆಗಳಲ್ಲಿ ಮಹಿಳೆಯರನ್ನ ಕಡ್ಡಾಯವಾಗಿ ಸೇರಿಸೋದನ್ನ ಖಚಿತಪಡಿಸಿಕೊಳ್ಳಿಕ್ಕೆ 1995ರ ಕಾನೂನಿಗೆ ತಿದ್ದುಪಡಿ ಮಾಡಲಿಕ್ಕೆ ಸರ್ಕಾರ ಸಂಸತ್ತಿನಲ್ಲಿ ಮಸೂದೆಯನ್ನ ಮಂಡಿಸಬಹುದು. ವಕ್ಫ್ ಎಂಬುದು ಅರಬಿಕ್ ಪದವಾಗಿದ್ದು ಇದರ ಅರ್ಥ ನಿಲ್ಲಿಸೋದು ಅಥವಾ ಶರಣಾಗೋದು ಅಂತ ಅರ್ಥ. ವಕ್ಫ್ ಕಾಯ್ದೆ 1995ರ ಪ್ರಕಾರ ವಕ್ಫ್ ಎಂಬುದು ಮುಸ್ಲಿಂ ಕಾನೂನಿನಿಂದ ಪವಿತ್ರ, ಧಾರ್ಮಿಕ ಅಥವಾ ದತ್ತಿ ಅಂತ ಗುರುತಿಸಲ್ಪಟ್ಟ ವ್ಯಕ್ತಿ ಅಥವಾ ಸಂಸ್ಥೆಯಿಂದ ಯಾವುದೇ ಉದ್ದೇಶಕ್ಕಾಗಿ ಚಲಿಸಬಲ್ಲ ಅಥವಾ ಸ್ಥಿರ ಆಸ್ತಿಯ ಶಾಶ್ವತ ಸಮರ್ಪಣೆಯಾಗಿದೆ. ಇನ್ನು ವಕ್ಫ್ ಮಂಡಳಿಯು ಇತರರ ಆಸ್ತಿಯನ್ನ ನಿರಂಕುಶವಾಗಿ ತನ್ನದು ಅಂತ ಘೋಷಿಸುವ ಆರೋಪವನ್ನ ಆಗಾಗ ಎದುರಿಸ್ತಾ ಇರುತ್ತೆ. ವಕ್ಫ್ ಕಾಯ್ದೆ 1995ರ ಸೆಕ್ಷನ್ 40ರ ಅಡಿಯಲ್ಲಿ ವಕ್ಫ್ ಮಂಡಳಿಯು ಈ ಅಧಿಕಾರವನ್ನ ಪಡೆದುಕೊಂಡಿದೆ. ವಿಶೇಷ ಸಂದರ್ಭದಲ್ಲಿ ಮಂಡಳಿಯು ಈ ಆಸ್ತಿಯ ಆಗಿನ ಮಾಲೀಕರಿಗೆ ನೋಟಿಸ್ ಕಳುಹಿಸುತ್ತದೆ. ಈ ಕುರಿತು ಯಾವುದೇ ವಿವಾದ ಉಂಟಾದ್ರೆ ಮಂಡಳಿಯಿಂದಲೇ, ಅಂದ್ರೆ ವಕ್ಫ್ ಮಂಡಳಿಯಿಂದಲೇ ತನಿಖೆಯನ್ನು ನಡೆಸಲಾಗ್ತದೆ. ಮೊದಲು ಕೇವಲ ನೋಟಿಸ್ ಕಳುಹಿಸುವ ಮೂಲಕ ಮಂಡಳಿಯು ಭೂಮಿಯ ಮೇಲಿನ ಹಕ್ಕನ್ನ ಪಡೆದುಕೊಳ್ತದೆ. ಆದರೆ ಮೇ 2023ರಲ್ಲಿ ಸುಪ್ರೀಂ ಕೋರ್ಟ್ ತನ್ನ ತೀರ್ಪಿನಲ್ಲಿ ಆಸ್ತಿಯನ್ನ ವಕ್ಫ್ ಅಂತ ಘೋಷಿಸಲು ಕೇವಲ ಒಂದು ನೋಟಿಸ್ ಕೊಡೋದು ಅಥವಾ ಒಂದು ಇನ್ಫಾರ್ಮ್ ಮಾಡೋದು ಸಾಕಾಗೋದಿಲ್ಲ. ಸುಪ್ರೀಂ ಕೋರ್ಟ್ ತನ್ನ ತೀರ್ಪಿನಲ್ಲಿ ಆಸ್ತಿಯನ್ನ ವಕ್ಫ್ ಅಂತ ಘೋಷಿಸಲಿಕ್ಕೆ ಕೇವಲ ನೋಟಿಸ್ ಕೊಟ್ರೆ ಅಥವಾ ಹೇಳಿದ್ರೆ ಸಾಕಾಗೋದಿಲ್ಲ ಅಂತ ಹೇಳಿದೆ. ಇದಕ್ಕಾಗಿ 2 ಸಮೀಕ್ಷೆಗಳು, ವಿವಾದಗಳ ಇತ್ಯರ್ಥ ಮತ್ತು ರಾಜ್ಯ ಸರ್ಕಾರ ಮತ್ತು ವಕ್ಫ್ ವರದಿ ಸಲ್ಲಿಸುವ ಶಾಸನಬದ್ಧ ಪ್ರಕ್ರಿಯೆಯನ್ನ ಪೂರ್ಣಗೊಳಿಸೋದು ಅವಶ್ಯಕ ಅಂತ ಹೇಳಿದೆ. ಇನ್ನು ವಕ್ಫ್ ಮಂಡಳಿಯ ನಿರ್ಧಾರವನ್ನ ನ್ಯಾಯಾಲಯದಲ್ಲಿ ಪ್ರಶ್ನಿಸಲಿಕ್ಕೆ ಸಾಧ್ಯವಿಲ್ವಾ? ವಕ್ಫ್ ಕಾಯ್ದೆ 1995 2013ರಲ್ಲಿ ತಿದ್ದುಪಡಿ ಮಾಡಲಾಗಿದ್ದು, ಇದರಲ್ಲಿ ಭೂಮಿಯ ಮಾಲೀಕತ್ವದ ಕುರಿತು ವಕ್ಫ್ ಮಂಡಳಿಯ ನಿರ್ಧಾರವನ್ನ ಅಂತಿಮ ಅಂತ ಪರಿಗಣಿಸಲಾಗ್ತದೆ. ಮಂಡಳಿಯ ನಿರ್ಧಾರವನ್ನ ರದ್ದುಗೊಳಿಸುವ ಅಥವಾ ಮಾರ್ಪಡಿಸುವ ಅಧಿಕಾರ ನ್ಯಾಯಮಂಡಳಿಗೆ ಮಾತ್ರ ಇದೆ. ಇನ್ನು ವಕ್ಫ್ ನ್ಯಾಯ ಮಂಡಳಿಯಲ್ಲಿ ಆಡಳಿತಾತ್ಮಕ ಅಧಿಕಾರಿಗಳಿದ್ದಾರೆ. ಒಂದು ಭೂಮಿ ವಕ್ಫ್ ಆಸ್ತಿ ಅಂತ ಮಂಡಳಿಯು ಸಾಬೀತುಪಡಿಸಿದಾಗ ಅದು ಶಿಕ್ಷಣ ಸಂಸ್ಥೆಗಳು, ಶಾಪಿಂಗ್ ಸೆಂಟರ್ಗಳು ಮತ್ತು ಮಾರ್ಕೆಟ್ಗಳು, ಮನೆಗಳು ಅಥವಾ ಗೆಸ್ಟ್ ರೂಮ್ಗಳನ್ನು ನಿರ್ಮಿಸಬಹುದು ಅಂತ ಅಥವಾ ಅಭಿವೃದ್ಧಿಪಡಿಸಬಹುದು ಅಂತ ಹೇಳಲಾಗ್ತದೆ. ಇನ್ನು ಪ್ರಸ್ತುತ ದೇಶದ 28 ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳಲ್ಲಿ 30 ವಕ್ಫ್ ಬೋರ್ಡ್ಗಳಿದೆ, ಅಂದರೆ ವಕ್ಫ್ ಮಂಡಳಿಗಳು. ಇನ್ನು 1995ರಲ್ಲಿ ವಕ್ಫ್ ಕಾಯ್ದೆಯನ್ನು ಜಾರಿಗೊಳಿಸಲಾಗಿದೆ. ಅದಕ್ಕೆ 2013ರಲ್ಲಿ ಕೆಲ ತಿದ್ದುಪಡಿಯನ್ನು ತರಲಾಗಿದೆ. BJP ಮತ್ತು ಸಂಘ ಪರಿವಾರ ವಕ್ಫ್ ಕಾಯ್ದೆ ಮತ್ತು ಮಂಡಳಿಗಳನ್ನು ವಿರೋಧಿಸ್ತಾ ಬಂದಿದೆ. ಇನ್ನು ಕರ್ನಾಟಕದಲ್ಲಿ ವಕ್ಫ್ ಆಸ್ತಿ ಎಷ್ಟಿದೆ? ವಕ್ಫ್ ತಿದ್ದುಪಡಿ ಮಸೂದೆ ಮಂಡನೆ ಮಾಡಿರುವ ಕೇಂದ್ರ ಸರ್ಕಾರ ಕಳೆದ ವಾರ ಈ ಮಸೂದೆಯನ್ನ ಜಂಟಿ ಸದನ ಸಮಿತಿಯ ಪರಿಶೀಲನೆಗೆ ಒಪ್ಪಿಸಿದೆ. ಇನ್ನು ಭಾರತದಾದ್ಯಂತ ಹಲವು ರಾಜ್ಯಗಳು ಹಾಗೂ ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಇರುವ ವಕ್ಫ್ ಮಂಡಳಿಯ ಸ್ವತ್ತಿನ ಪರಿಶೀಲನೆ ನಡೆಸೋದು ಈ ಮಸೂದೆಯ ಪ್ರಮುಖ ಉದ್ದೇಶ. ಆದಾಗ್ಯೂ ಕೂಡ ಈ ಮಸೂದೆ ಕುರಿತಾಗಿ ಅಲ್ಪಸಂಖ್ಯಾತ ಮುಸ್ಲಿಂ ಸಮುದಾಯದಲ್ಲಿ ಹಲವು ಪ್ರಶ್ನೆಗಳಿವೆ. ಆದರೆ ಈ ಮಸೂದೆ ಮುಸ್ಲಿಮರ ಹಕ್ಕುಗಳ ರಕ್ಷಣೆ ಮಾಡುವ ಜೊತೆಯಲ್ಲೇ ವಕ್ಫ್ ಸ್ವತ್ತನ್ನು ರಕ್ಷಿಸುವಲ್ಲಿ ಪಾರದರ್ಶಕತೆ ನಿರ್ಮಾಣವಾಗುತ್ತೆ ಅಂತ ಸರ್ಕಾರ ವಾದಿಸ್ತಾ ಇದೆ. ಇನ್ನು ಕರ್ನಾಟಕ ರಾಜ್ಯದಲ್ಲಿ ಕೇಂದ್ರದ ವಕ್ಫ್ ತಿದ್ದುಪಡಿ ವಿಧೇಯಕವನ್ನ ಕರ್ನಾಟಕ ರಾಜ್ಯ ಸರ್ಕಾರ ಅನುಮಾನದ ಕಣ್ಣುಗಳಲ್ಲಿ ನೋಡ್ತಾ ಇದೆ. ಸಿಎಂ ಸಿದ್ದರಾಮಯ್ಯ ಅವರು ಈಗಾಗಲೇ ಈ ಕುರಿತಾಗಿ ಪ್ರತಿಕ್ರಿಯೆ ನೀಡಿದ್ದು, ಕೇಂದ್ರದ ಹೊಸ ಕಾಯ್ದೆ ಅಲ್ಪಸಂಖ್ಯಾತರ ಹಕ್ಕುಗಳಿಗೆ ಧಕ್ಕೆ ತರಬಹುದು ಎಂಬ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇನ್ನು ಕರ್ನಾಟಕ ರಾಜ್ಯದಲ್ಲಿಯೇ ಒಟ್ಟು 28,000ರಿಂದ 30,000ದಷ್ಟು ವಕ್ಫ್ ಸಂಸ್ಥೆಗಳು ಇವೆ. ಇವೆಲ್ಲವೂ ವಕ್ಫ್ ನಿರ್ವಹಣಾ ಸಮಿತಿಯಡಿ ಕೆಲಸವನ್ನ ಮಾಡ್ತವೆ. ಈ ಸಂಸ್ಥೆಗಳು ವಕ್ಫ್ಗೆ ಸೇರಿದ ಆಸ್ತಿಗಳ, ಸ್ವತ್ತುಗಳ ನಿರ್ವಹಣೆಯನ್ನ ಮಾಡ್ತಾ ಇದೆ. ಇನ್ನು ಕರ್ನಾಟಕ ರಾಜ್ಯಾದ್ಯಂತ ವಕ್ಫ್ಗೆ ಸೇರಿದ 47,470 ಸ್ವತ್ತುಗಳಿವೆ. ಇವುಗಳಲ್ಲಿ ಸ್ಥಿರಾಸ್ತಿ ಹಾಗೂ ಚರಾಸ್ತಿಗಳು ಸೇರಿವೆ. ದೇವರ ಹೆಸರಲ್ಲಿ ನೀಡಿದಂತಹ ದಾನ ಧರ್ಮದ ರೂಪದಲ್ಲಿ ನೀಡಿದಂತಹ ಸ್ವತ್ತುಗಳು ಸೇರಿದಂತೆ ಹಲವು ಆಸ್ತಿಗಳು ವಕ್ಫ್ ಬಳಿ ಇದೆ. ಇನ್ನು ಕರ್ನಾಟಕ ರಾಜ್ಯಾದ್ಯಂತ ವಕ್ಫ್ ಮಂಡಳಿಗೆ ಸೇರಿದ ಒಟ್ಟು 942 ವಾಣಿಜ್ಯ ಸಂಸ್ಥೆಗಳು ಇವೆ. ಇವು ವಕ್ಫ್ಗೆ ಸೇರಿದ ವಾಣಿಜ್ಯ ಸ್ವತ್ತುಗಳನ್ನು ನಿರ್ವಹಣೆ ಮಾಡ್ತಾ ಇದೆ. ಇವುಗಳಿಂದ ಬರುವ ಆದಾಯ ವಕ್ಫ್ ಮಂಡಳಿಗೆ ಸೇರ್ತದೆ. ಇನ್ನು ಕರ್ನಾಟಕ ರಾಜ್ಯಾದ್ಯಂತ ಒಟ್ಟು 14,855 ವಾಣಿಜ್ಯ ಆಸ್ತಿಗಳು ವಕ್ಫ್ ಮಂಡಳಿಯ ಹೆಸರಿನಲ್ಲಿ ಇದೆ. ಇವುಗಳಿಂದ ಬರುವ ಆದಾಯವನ್ನ ವಕ್ಫ್ ದತ್ತಿ ಸಂಸ್ಥೆಗಳಿಗೆ ಆರ್ಥಿಕ ಸಹಾಯಧನದ ರೂಪದಲ್ಲಿ ನೀಡುವಂತಹ ಒಂದು ಅಭ್ಯಾಸ ಇದೆ. ಇನ್ನು ಕರ್ನಾಟಕ ರಾಜ್ಯದಲ್ಲಿ ಇರುವ ವಕ್ಫ್ ಮಂಡಳಿಗೆ ಸೇರಿದ ಒಟ್ಟು ಆಸ್ತಿ 1,11,874 ಎಕರೆ. ಪ್ರತಿ ವರ್ಷ ವಕ್ಫ್ ಸ್ವತ್ತುಗಳಿಂದ 77 ಕೋಟಿ ರೂಪಾಯಿ ಬಾಡಿಗೆ ಆದಾಯ ಬರ್ತದೆ. ಇನ್ನು ಬೆಂಗಳೂರು ನಗರದಲ್ಲಿ ವಕ್ಫ್ಗೆ ಸೇರಿದಂತಹ ಅತಿ ಹೆಚ್ಚು ವಾಣಿಜ್ಯ ಸ್ವತ್ತುಗಳಿವೆ. 1672 ವಕ್ಫ್ ವಾಣಿಜ್ಯ ಸ್ವತ್ತುಗಳು ಬೆಂಗಳೂರಿನಲ್ಲಿವೆ. ಇನ್ನು ಧಾರವಾಡದಲ್ಲಿ 1138, ತುಮಕೂರಿನಲ್ಲಿ 1114 ವಕ್ಫ್ ವಾಣಿಜ್ಯ ಸ್ವತ್ತುಗಳಿವೆ. ಈ ಮೂರು ಜಿಲ್ಲೆಗಳು ವಕ್ಫ್ನ ವಾಣಿಜ್ಯ ಸ್ವತ್ತುಗಳಲ್ಲಿ ಪ್ರಥಮ ಸ್ಥಾನದಲ್ಲಿ ನಿಲ್ತದೆ. ಇನ್ನು ಕರ್ನಾಟಕದಲ್ಲಿ ವಕ್ಫ್ ಆಸ್ತಿಗೆ ಸಂಬಂಧಿಸಿದಂತೆ ಹಲವು ವಿವಾದಗಳಿವೆ. ರಾಜ್ಯ ಅಲ್ಪಸಂಖ್ಯಾತ ಆಯೋಗದ ಆರೋಪವನ್ನೇ ಗಮನಿಸೋದಾದ್ರೆ ಒಟ್ಟು 29,000 ಎಕರೆ ವಕ್ಫ್ ಭೂಮಿ ದುರ್ಬಳಕೆ ಆಗ್ತಾ ಇದೆ, ವಾಣಿಜ್ಯ ಲಾಭಕ್ಕೆ ಬಳಕೆ ಆಗ್ತಾ ಇದೆ. ಅದರಲ್ಲೂ ಕೂಡ Congress ಪಕ್ಷದ ರಾಜಕಾರಣಿಗಳೇ ದುರ್ಬಳಕೆ ಮಾಡಿಕೊಳ್ತಾ ಇದ್ದಾರಂತೆ. ಹೀಗಾಗಿ ಪ್ರತಿ ವರ್ಷ 2 ಲಕ್ಷ ಕೋಟಿ ರೂಪಾಯಿ ನಷ್ಟ ಸಂಭವಿಸ್ತಾ ಇದೆ. ಈ ನಡುವೆ 2017ರಲ್ಲಿ ಕರ್ನಾಟಕ ವಕ್ಫ್ ಮಂಡಳಿ ವಿರುದ್ಧವೇ ಆರೋಪ ಕೇಳಿ ಬಂದಿತ್ತು. ಬೆಂಗಳೂರು ನಗರದ ಕೇಂದ್ರೀಯ ಭಾಗದಲ್ಲೇ ವಕ್ಫ್ ಮಂಡಳಿ 100 ಎಕರೆ ಆಸ್ತಿ ತನ್ನದು ಅಂತ ವಾದಿಸಿತ್ತು. ಈ ವಿಚಾರ ಭಾರಿ ವಿವಾದಕ್ಕೆ ಕಾರಣವಾಗಿತ್ತು. ಆದರೆ ಇದೀಗ ಮೋದಿ ಸರ್ಕಾರ ಇದಕ್ಕೆಲ್ಲ ಕಡಿವಾಣ ಹಾಕುವ ಪ್ಲಾನ್ ಮಾಡಿದ್ದಾರೆ. ಆದರೆ ಇದಕ್ಕೆ ಮುಸ್ಲಿಂ ಸಂಘಟನೆ ಆಗಿರಬಹುದು, ಹಾಗೆ ಆ ವರ್ಗದ ಜನ ಇದಕ್ಕೆ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಆದರೆ ಮುಂದಿನ ದಿನಗಳಲ್ಲಿ ಇದು ಯಾವ ರೀತಿಯ ಸ್ವರೂಪವನ್ನು ಪಡೆದುಕೊಳ್ಳುತ್ತೆ, ಏನಾಗುತ್ತೆ ಅನ್ನೋದನ್ನು ಕಾದು ನೋಡಬೇಕು.
मैं अपना बात तर्क रखने से पहले ही बताना चाहता हूं, इस बिल का समर्थन कीजिए, करोड़ों लोगों का दुआ मिलेगा। अगर आप विरोध करोगे, चंद लोगों ने पूरा Waqf Board को कब्जा करके रखा हुआ है और आम मुसलमान लोगों को जो न्याय इंसाफ नहीं मिला उसको सही करने के लिए ये बिल लाया गया है। इतिहास में दर्ज होगा कि ये बिल को कौन कौन समर्थन किया है और किसने विरोध किया है, ये इतिहास में नाम दर्ज होगा। इसलिए इस बिल का विरोध करने से पहले आप सोचिएगा, करोड़ों गरीब महिलाओं का, बच्चों का, गरीब मुसलमानों का। सर, सबसे पहले मैं सर जो खामियां ये 2014 से लेकर के आज तक ये 1995 अमेंडमेंट एक्ट के बारे में मैं सिर्फ नहीं कह रहा हूं, हमसे पहले Congress के जमाने में भी कई यहाँ इस मुद्दे को लेकर के कमेटियां और अलग अलग जगह में इसका विवरण किया गया है। सबसे पहले सर 1976 में वक्फ इंक्वायरी रिपोर्ट पेश किया गया था और 1976 वक्फ इंक्वायरी रिपोर्ट में जो बड़ा रिकमेंडेशन आया मैं आपके सामने में पढ़ के सुनाना चाहता हूं। 1976 वक्फ इंक्वायरी रिपोर्ट में कहा गया है, सारा Waqf Board जो है मुतवालिस के कब्जे में चले गए हैं, उसको डिसिप्लिन करने के लिए प्रॉपर कदम उठाया जाना चाहिए। 1976 वक्फ इंक्वायरी रिपोर्ट का दूसरा रिकमेंडेशन है, लिटिगेशंस और केसेस जो आपस में मतभेद इतना ज्यादा है उसको सरल करने के लिए ट्राइब्यूनल सिस्टम को गठन होना चाहिए। उस समय का रिकमेंडेशन था।